ಇದೀಗ ಆದಾಯ ತೆರಿಗೆ ವಿಚಾರಪ್ಪ ಸಂಬಳದಾರರಿಗೆ ಅಂತ ಬಂದಾಗ ಹನ್ನೆರಡರಿಂದ ಹದಿನೈದು ಲಕ್ಷ ಬರೋರಿಗೆ ಶೇಕಡ ಇಪ್ಪತ್ತರಷ್ಟು ತೆರಿಗೆ ಅಂತೆ. ಹದಿನೈದು ಲಕ್ಷದ ಮೇಲಿದ್ರೆ ಶೇಕಡ ಮೂವತ್ತರಷ್ಟು ಸ್ಟ್ರೈಟ್ ಅವೇ ಕಟ್ಟಿಬಿಡಬೇಕು. ವರ್ಷಕ್ಕೆ ನನಗೊಂದು ಹದಿನೈದು ಲಕ್ಷ ಬರ್ತಾ ಇದೆ ದುಡ್ಡು ಅಂತ ಹೇಳಿದ್ರೆ ಮೂವತ್ತು ಪರ್ಸೆಂಟ್ ಎತ್ತಿಟ್ಟು ಬಿಡಬೇಕು ಅವನು ತೆರಿಗೆಗೆ. ಸಂಬಳದಾರರಿಗೆ ಈ ಮೂಲಕ ಒಂದು ರಿಲೀಫನ್ನು ಕೊಟ್ಟಿದ್ದಾರೆ ಅಂತ. ಆದರೆ ಸೊನ್ನೆಯಿಂದ ಮೂರು ಲಕ್ಷ ರೂಪಾಯಿವರೆಗೂ ಅವನ ಒಂದು ವರ್ಷದ ಆದಾಯ ಇದ್ದರೆ ಯಾವುದೇ ತೆರಿಗೆ ಕಟ್ಟುವಂತಿಲ್ಲ. ಇದನ್ನೇ ಕಾಯ್ತಾ ಇರೋದು ಈ ಮಧ್ಯಮ ವರ್ಗ. ವೆಂಕಟೇಶ್ ಅವ್ರು ನಗ್ತಿದ್ದಾರೆ. ಇಡೀ ಮಧ್ಯಮ ವರ್ಗದವರ ಇಡೀ ವರ್ಷ ಪೂರ್ತಿ ಒಂದು budget ಕಾಯ್ತಾ ಇರ್ತಾರೆ ಸರ್.
More more so salary class.
ಇದೊಂದು ಪಾಯಿಂಟ್ಗೆನೆ ಏನು ಮಾಡ್ತಾರೆ ಏನು ಮಾಡ್ತಾರೆ, ಯಾಕೆಂದರೆ ಪ್ರಾಮಾಣಿಕವಾಗಿ ತೆರಿಗೆ ಕಟ್ತಾರೆ ಅವರು. ಅರ್ಥ ಆಯ್ತಾ? ನೋಡಿ, ಇಲ್ಲಿ ಸೊನ್ನೆಯಿಂದ ಮೂರು ಲಕ್ಷ ರೂಪಾಯಿವರೆಗೂ ಯಾವುದೇ ತೆರಿಗೆ ಇಲ್ಲಪ್ಪ. ಇನ್ನು ಮೂರು ಲಕ್ಷದಿಂದ ಏಳು ಲಕ್ಷ ಸಂಪಾದನೆ ಮಾಡಿದ್ದ ಒಂದು ವರ್ಷಕ್ಕೆ ಅಂತ ಹೇಳಿದ್ರೆ ಐದು ಪರ್ಸೆಂಟ್ ತೆರಿಗೆ ಆ ಮನುಷ್ಯ ಕಟ್ಟಬೇಕಾಗತ್ತೆ. ಏಳರಿಂದ ಹತ್ತು ಲಕ್ಷ ಅಂತ ಅವನಿಗೊಂದು ಆದಾಯ ಬಂದರೆ ಟೆನ್ ಪರ್ಸೆಂಟ್ ಟ್ಯಾಕ್ಸನ್ನು ಆ ವ್ಯಕ್ತಿ ಕಟ್ಟಬೇಕಾಗತ್ತೆ. ಹತ್ತರಿಂದ ಹನ್ನೆರಡು ಲಕ್ಷ ಆದಾಯ ಇದ್ದರೆ ಹದಿನೈದು ಪರ್ಸೆಂಟ್ ಕಟ್ಟಬೇಕಾಗತ್ತೆ. ಸೊ ಇದು ಒಂದು ಇಂಪಾರ್ಟೆಂಟ್ ಇಲ್ಲಿ ಅಪ್ಡೇಟ್. ಇಲ್ಲಿ ವೆಂಕಟೇಶ್ ದೊಡ್ಡ ಕಂಟಿನ್ಯೂ ಮಾಡಿ.
ರಮಾಕಾಂತ್ಜಿ, ನೀವು ಹಣದುಬ್ಬರದ ಬಗ್ಗೆ ಮಾತಾಡಿದ್ರಿ.
ಹ್ಞೂ ಕರೆಕ್ಟ್.
ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಇದ್ದಂಥ ಹಣದುಬ್ಬರದ ಪ್ರಮಾಣ ಒಂಬತ್ತು ಪಾಯಿಂಟ್ ಎಂಟು.
ಹ್ಞೂ ಹ್ಞೂ ಓಕೆ.
ಅದೇ ಮೋದಿಜಿಯವರ ಕಾಲದಲ್ಲಿ ಇದ್ದಂಥದ್ದು ಈ ಕೋವಿಡ್, ಇಂಧನ ಕೊರತೆ, ಉಕ್ರೇನ್ ಯುದ್ಧ, ಮತ್ತು ಈ ಎಲ್ಲ ಒಂದು ಅಸಮತೋಲನಗಳ ಬದಲಿಗೆ ಇಡೀ ಪ್ರಪಂಚನೇ ತಗೊಳ್ಳಲಿದ್ದಂಥ ಸಂದರ್ಭದಲ್ಲಿ ಈ ನಮ್ಮ ಭಾರತದ ಹಣದುಬ್ಬರದ ವ್ಯವಸ್ಥೆ five point one percent.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ Okay,
ಈ ಒಂದು ಮಾತನ್ನು ತಾವು ಗಮನದಲ್ಲಿಟ್ಕೊಳ್ಳಿ.
ಆಯ್ತು ಸರ್. ಹ್ಞೂ
ಹಾಗೆ ಈ ಸುಧಾರಣೆಗಳು, ನೀವು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಇಲ್ಲ ಅಂತ ನಮ್ಮ ಸ್ನೇಹಿತರು ನಟರಾಜ್ ಗೌಡರು ಹೇಳ್ತಿದ್ರು, ಜಾಬ್ ಕ್ರಿಯೇಷನ್ನೇ ಆಗಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಫೋರ್ ಹಂಡ್ರೆಡ್ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಲ್ಲಿ.
ಹ್ಞೂ
ಇನ್ಫ್ರಾಸ್ಟ್ರಕ್ಚರ್ಗೋಸ್ಕರ ರೋಡು, ರಸ್ತೆ, ಏರ್ಪೋರ್ಟು, ಎನ್ ಎಚ್ ಐನಲ್ಲಿ ನೀವು ತೊಗೊಂಡ್ರೆ ಸುಮಾರು ಎಷ್ಟು ಸಾವಿರ ಕಿಲೋಮೀಟರ್ಗಳನ್ನ ನಾವು ಜಾಸ್ತಿ ಮಾಡಿದ್ದೀವಿ. ನೀವು ಎರಡು ಸಾವಿರದ ಹತ್ತು ಎರಡು ಸಾವಿರದ ಇದರಿಂದ ನೀವು ತೊಗೊಂಡ್ರೆ ಎರಡು ಸಾವಿರದ ಹದಿನಾಲ್ಕು ಇಪ್ಪತ್ನಾಲ್ಕರ ತೊಗೊಂಡಂಥ ಹೂಡಿದಂಥ ಹಣ ಅಷ್ಟು ಜನರೇಟ್ ಆಗಿದೆ. ನಮ್ಮ ಅಂಕೆ ಸಂಖ್ಯೆಗಳ ಪ್ರಕಾರ ನೀವು ಹೇಳ್ತಾ ಇದ್ರಿ, ಒಂದು ಪೋಸ್ಟು ನಮ್ಮ ನಟರಾಜ್ ಗೌಡ್ರು ಹೇಳ್ತಿದ್ರು ಕೇಂದ್ರ ಸರ್ಕಾರ ಒಂದು ಪೋಸ್ಟ್ ಕೂಡ ಫಿಲ್ ಮಾಡಿಲ್ಲ ಅಂತ. ನಾವು ಹತ್ತು ಲಕ್ಷ ಜನಗಳ ಗೌರ್ಮೆಂಟ್ ಜಾಬ್ಸ್ನ ಹದಿನೆಂಟು ತಿಂಗಳಲ್ಲಿ ನಾವು ಫಿಲ್ ಮಾಡಿದ್ದೀವಿ, ಆಯಿತಾ?
ಹ್ಞೂ ವರ್ಷಕ್ಕೆ ಎರಡು ಕೋಟಿ ಕೊಡ್ತೀವಿ ಅಂತ ಹೇಳಿದವರು ಅಲ್ಲ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು ಹತ್ತು ಲಕ್ಷಕ್ಕೆ ಇಳ್ದಿದ್ದೀರಿ.
ಎಪ್ಪತ್ತೊಂದು ಎಪ್ಪತ್ತೊಂದು ಸಾವಿರ ಅಲ್ಲ ಅಲ್ಲ ತಗೊಳ್ಳಿ, ಇದಕ್ಕಿಂತ ಜಾಸ್ತಿ ಇದೆ, ಜಾಸ್ತಿ ಸಿ ಎರಡು ಎರಡು ಕೋಟಿ ಕೊಡ್ತೀವಿ ಅಂದ್ರೆ ನಿಮ್ಗೆ ನೇರವಾಗಿ ಎರಡು ಕೋಟಿ ಕೊಡ್ತೀವಿ ಅಂತ ಅಲ್ಲ ಪ್ರಶ್ನೆ.
ವರ್ಷಕ್ಕೆ ಹತ್ತು ಲಕ್ಷ ಬಂದ್ರಿ. ಓಕೆ.
ಒಟ್ಟಾರೆ ಜನರೇಷನ್ ನೋಡಿ, ನಾನು ಹೇಳ್ತೀನಿ ಅಂಕೆ ಸಂಖ್ಯೆಗಳು ದಯವಿಟ್ಟು ಒಂದು ಅವಕಾಶ ಕೊಡಿ. ಹತ್ತು ಲಕ್ಷ ಗೌರ್ಮೆಂಟ್ ಜಾಬ್ ಅಲ್ಲಿ ನಾವು ಅದನ್ನ ಫಿಲ್ ಮಾಡಿದೀವಿ. ಎಪ್ಪತ್ತೊಂದು ಸಾವಿರ ಅಗ್ನಿವೀರ್ಸ್ನ ನಾವು ತಗೊಂಡಿದ್ದೀವಿ. ಆಮೇಲೆ ಇ ಪಿ ಎಫ್ ಅದ್ರ ಪ್ರಕಾರ ಪೇರೋಲಲ್ಲಿ ಇರ್ತಕ್ಕಂಥವ್ರು ಒಂದು ಕೋಟಿ ಮೂವತ್ತೆಂಟು ಲಕ್ಷ ಜನ ಎರಡ್ ಸಾವಿರ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರಕ್ಕೆ ಇದು ಮಾಡ್ಕೊಂಡಿದ್ದಾರೆ.
ಹ್ಞೂ
ಅಷ್ಟು ಅದಲ್ಲದೆ ಮುದ್ರಾ, ಅದಲ್ಲದೆ ಮುದ್ರಾ, ಸ್ವನಿಧಿ, ಸೆಟ ಸ್ಟಾರ್ಟಪ್ ಇಂಡಿಯಾ ಈ ಜಾಬ್ ಆಗಿದೆ.
ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸರ್. ಹಾಂ ಹಾಂ ಸಾವಿರದ ಒಂಬೈನೂರು ಅಂದರೆ ಹಾಂ. ಹ್ಞೂ
ಮತ್ತೆ ಮನ್ರೇಗಾ ಸ್ಕೀಮಲ್ಲಿ ನಾವು ಮುನ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿನ ನಾವು ಕೊಟ್ಟಿದ್ದೇವೆ. ವೆರಾಸ್ ಇದು ಎನ್ನೂರ ಇಪ್ಪತ್ತು ಕೋಟಿಗಿಂತ ನಾವು ಜಾಸ್ತಿ ಇದೆ ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಹಾಗೆ ಸ್ಟಾರ್ಟಪ್ ಇಂಡಿಯಾದಲ್ಲಿ ಏನಾಗಿದೆ, ಹನ್ನೆರಡು ಲಕ್ಷದ ನಲವತ್ತು ಮನ್ರೇಗಾದಲ್ಲಿ ನಾವೇನು ಮಾಡಿದ್ದೀವಿ, ನೂರ ಮುನ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ ನಾವು ಎರಡ್ ಸಾವಿರದ
ಸರ್, ಮನ್ರೇಗಾ ಅರ್ಥ ಆಗಲಿಲ್ಲ. ಮನ್ರೇಗಾ ಅರ್ಥ ಆಗಲಿಲ್ಲ ನನಗೆ. ಏನು ಹೇಳಿದ್ರಿ? ಹಾಂ ಮುನ್ನೂರ ಇಡೀ ದೇಶಕ್ಕೆ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ದೇಶಕ್ಕೆ ಒಬ್ಬೊಬ್ರಿಗೆ ಎಷ್ಟೆಷ್ಟು ರೂಪಾಯಿ ಬಂತ ಹೇಳಿ ಹೆಂಗಾದ್ರೆ?
ವರ್ಸಸ್ ಅದು ಎರಡ್ ಸಾವಿರದ ಇವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೀವೆಷ್ಟು ಕೊಟ್ಟಿದ್ದೀರಿ?
ಹಾಂ, ಓಕೆ ಫೈನ್.
ಕಾಂಗ್ರೆಸ್ನವ್ರು ಎಷ್ಟು ಕೊಟ್ಟಿದ್ದೀರಿ ಅಂದ್ರೆ, ನೀವು ಅಂದ್ರೆ ನಮ್ಮ ನಟರಾಜ್ ಗೌಡರು ಸಾರಿ ಇನ್ನೂರ ಇಪ್ಪತ್ತು ಕೋಟಿ ಕೊಟ್ಟಿದ್ರು, ನಾವೆಷ್ಟು ಕೊಟ್ಟಿದ್ವಿ?
ಹ್ಞೂ, ಕಂಪೇರ್. ಓಕೆ, ಹಾಂ, ಓಕೆ.
ಅಷ್ಟು ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಐನೂರ ಐವತ್ತೊಂದು ಸ್ಟಾರ್ಟಪ್ಸ್ ರೆಕಗ್ನೈಸ್ ಮಾಡಿ ಹನ್ನೆರಡು ಲಕ್ಷದ ನಲವತ್ತ ಎರಡು ಸಾವಿರ ಜನಗಳನ್ನ ಜಾಬ್ ಕ್ರಿಯೇಟ್ ಆಗಿದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಮತ್ತೆ ಹೀಗೆ ಇದಿಷ್ಟು ನೇರವಾಗಾದ್ರೆ ಇಂಡೈರೆಕ್ಟ್ ಆಗಿ ಜಾಬ್ ಯೋಚನೆ ಮಾಡಿ ನೀವು.
ಹ್ಞೂ
ನಾವು ಮಾಡಿರ್ತಕ್ಕಂಥ ಒಂದು ನಾನು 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 ನಾಲ್ಕು ನೂರು ಪರ್ಸೆಂಟೇಜ್ ಏನು ನಾವು ಇದನ್ನ ಮಾಡಿ ಇನ್ಫ್ರಾಸ್ಟ್ರಕ್ಚರ್ಗೆ ಇನ್ವೆಸ್ಟ್ ಮಾಡಿದ್ದೀವಿ, ರಸ್ತೆ, ಪೋರ್ಟು, ಮತ್ತೆ ಈ ಇರ್ತಕ್ಕಂಥ ನ್ಯಾಷನಲ್ ಹೈವೇ, ಬೇರೆ ಬೇರೆ ವಿಚಾರಗಳು ಕೊಟ್ಟಿರ್ತಕ್ಕಂಥ ಎಷ್ಟು ನೀವು ಎರಡು ಕೋಟಿಗಿಂತ ಜಾಸ್ತಿ ಆಗಿದೆ ನಿಮ್ಮಲ್ಲಿ.
ಹ್ಞೂ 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 ಹ್ಞೂ
ನೀವು ಅದೊಂದು ಕಾಂಗ್ರೆಸ್ನವರು ಅದನ್ನು ಹಿಡ್ಕೊಂಡು ಕೇಳ್ತಾರೆ ಎರಡು ಕೋಟಿ ಕೊಡಿ, ಎಲ್ಲಿದೆ ಅಂಕೆ ಸಂಖ್ಯೆಗಳಿದೆ, ನೀವು ವೆರಿಫೈ ಮಾಡಿ.
ಹ್ಞೂ
ಒಂದು ಕೋಟಿ ಮೂವತ್ತೆರಡು ಲಕ್ಷ ಜನ ಈ ಇ ಪಿ ಎಫ್ ಒದಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಎಪ್ಪತ್ತೊಂದು ಸಾವಿರ ಜನ ಅಗ್ರಿವೇರ್ ಮಾಡಿದೀವಿ, ಹನ್ನೊಂದು ಲಕ್ಷ ಜನ ನಾವು ಹನ್ನೊಂದು ಹತ್ತು ಲಕ್ಷ ಜನ ನಾವು ಡೈರೆಕ್ಟಾಗಿ ಸೆಂಟ್ರಲ್ ಗೌರ್ಮೆಂಟ್ ರಿಕ್ರೂಟ್ಮೆಂಟ್ ಮಾಡ್ಕೊಂಡಿದ್ದೀವಿ, ನೇರವಾಗಿ ಇರ್ತಕ್ಕಂಥದ್ದು.
ಹ್ಞೂ ಓಕೆ.
ನೀವು ಹೇಳ್ತಾ ಇದ್ದೀರಿ ಜನರೇಟೇ ಆಗಿಲ್ಲ ಅಂತ ಹೇಳ್ತೀರಿ.
ಹ್ಞೂ
ಆಮೇಲೆ ಕೃಷಿಗೆ ಏನು ಕೊಡ್ಲಿಲ್ಲ ಅಂತ ಹೇಳ್ತೀರಿ. ಕೃಷಿಗೆ ಕೃಷಿ ಚಟುವಟಿಕೆಗೆ ಆರು ಸಾವಿರ ರೂಪಾಯಿ ನಾವು ಕೃಷಿ ಸಮ್ಮಾನ ಇದು ಕೊಡ್ತಾ ಇದ್ದೀವಿ. ಅದನ್ನೇ ಕಾಂಗ್ರೆಸ್ನವ್ರು ಏನ್ ಮಾಡಿದ್ರು, ನಾಲ್ಕು ಸಾವಿರ ರೂಪಾಯಿ ನಿಲ್ಸಿದ್ರು. ಈ ಸರಿ ಏನ್ ಮಾಡಿದ್ದಾರೆ, ಈ ಸರಿ ಈ ಬಜೆಟ್ ಅಲ್ಲಿ ಸೀತಾ
ಕೃಷಿ ದೇವಸ್ಥಾನ ಅದು ಬಿಟ್ಟಿ ಭಾಗ್ಯ ಅಂತ ಅದು ಯಾವ ಥರ ಅದು ನೀವು ಹೇಳೋದು?
ಕೃಷಿ ಸಮ್ಮಾನ್ ಯೋಜನೆ ಅಂತ ಮಾಡ.
ಕೃಷಿ ಸಮ್ಮಾನ್ ಈ ಬೇರೆ ರಾಜ್ಯ ಕೊಟ್ಟರೆ ಬಿಟ್ಟಿ ಭಾಗ್ಯ ಅಂತ ನೀವು ಹೇಳೋದು.
ಹೌದೌದು, ಬೇರೆ ಏನು ಕೊಡೋದಿಲ್ಲ, ನಾವು ನಿಲ್ಸಿದ್ದಾರೆ.
ಕರೆಕ್ಟಾಗಿ ಸ್ಪೆಸಿಫಿಕ್ ಹೇಳ್ಬೇಕು ನೀವು.
ನೋ ನೋ ರೈತ
ನಾವು ಗೃಹಲಕ್ಷ್ಮಿ
ರೈತರಿಗೆ ಕೊಡ್ತಿರೋದು ನೀವು ಕೃಷಿ ಸಮ್ಮಾನ್, ಇವ್ರಿಗೆ ಬೇರೆ ಸರ್ಕಾರ ಬೇರೆ ರಾಜ್ಯ ಪಕ್ಷಗಳ ಸರ್ಕಾರ ಕೊಟ್ರೆ
ರೈತರಿಗೆ ಹೌದೌದು ಹೌದು ಹೌದು.
ಅದು ಬಿಟ್ಟಿ ಭಾಗ್ಯ ಅಂತ ರೇವಡಿ ರೇವಡಿ
ಏನು ಪರ್ಪಸ್ ಏನದ್ರಲ್ಲಿ?
ಜನಗಳಿಗೆ
ನೋ ನೋ
ರೇವಡಿ ಅದು
ಎರಡು ಸಾವಿರ
ಗ್ಯಾರಂಟಿ ವಿಚಾರ ಬಂದ್ರೆ will take up the guarantee.
ರೇವಡಿ ಕಲ್ಚರ್ ಅಂತ,
I have
ಅದೇ ಸರ್
ಅದು ರೇವಡಿ ಅದು
hundred things to say, I
ಸರ್ ಅಲ್ಲಲ್ಲ ಸರ್
ರೇವಡಿ culture ಅಂತ.
have hundred things ನೋಡಿ.
ನೋಡಿ ನೋಡಿ ಸರ್, ನಿಮ್ಮೆಲ್ಲ ಗೊಂದಲ ಏನು ಹೇಳ್ಬಿಡ್ತೀವಿ ಗೊತ್ತಾ?
ನೋ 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 ನನಗೆ ಗೊಂದಲ ಇಲ್ಲ, ನಾನು ಕ್ಲಿಯರ್ ಆಗಿದ್ದೀನಿ.
ಟೈಟಲ್ ಚೆನ್ನಾಗಿಡ್ತೀರಿ ಸರ್, ವೆಂಕಟೇಶ್ ಸರ್ ಕೇಳಿಸ್ಕೊಂಬಿಡಿ, ಟೈಟಲ್ ಚೆನ್ನಾಗಿಡ್ತೀರಿ ನೀವು.
ಹೌದು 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 ಹೌದು
ಕೃಷಿ ಸಮ್ಮಾನ ಅಂದ ತಕ್ಷಣ ರೈತರಿಗೆ ನೆರವು ಕೊಡ್ತಾ ಇದ್ದೀವಿ ಅಂತ. ಯಾವುದೋ ಒಂದು ರಾಜ್ಯದಲ್ಲಿ ಯಾವುದೋ ಒಂದು ವರ್ಗಕ್ಕೆ ಒಂದು ಜನಗಳಿಗೋ ಏನೋ ಒಂದಷ್ಟು ಅವ್ರಿಗೆ ಅನುಕೂಲ ಆಗಲಿ ಅಂತ ಅವ್ರ ಖಾತೆಗೆ ಹಣ ಹಾಕಿದ್ರೆ ನಿಮ್ಮದೇ ಪಾರ್ಟಿ ಬಿಟ್ಟಿ ಭಾಗ್ಯ ಅಂದ್ರೆ ಅವ್ರನ್ನ ಬಿಟ್ಟಿ ಸಮ್ಮಾನ ಅಂತ ಕರಿಬೇಕಿತ್ತ ಅವ್ರನ್ನ?
ಹ್ಮ್ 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 ಎಲ್ಲಿ ಎಲ್ಲಿ ಎಲ್ಲಿಂದ ತಂದು ಕೊಡ್ತೀರಿ ನೀವು? ಎಲ್ಲಿಂದ ತಂದು ಕೊಡ್ತಾ ಇದ್ದೀರಿ ಗ್ಯಾರಂಟಿ ದುಡ್ಡನ್ನ?
ಜನಗಳ ಸಮ್ಮಾನ ಅಂತ title ಇಟ್ಟಿದ್ದು.
S C S T ದುಡ್ಡಲ್ಲಿ ಇಪ್ಪತ್ತ ಐವತ್ತು ಸಾವಿರ ಇಟ್ಟಿರ್ತಕ್ಕಂಥ ಐವತ್ತು ಸಾವಿರ ಕೋಟಿ ರೂಪಾಯಿ ಇಟ್ಟಿರ್ತಕ್ಕಂಥ ನಿಮ್ಮ ಗ್ಯಾರಂಟಿ ಭಾಗ್ಯಕ್ಕೆ ಎಸ್ ಸಿ ಎಸ್ ಟಿ ಹಣದ ಇಪ್ಪತ್ತೈದು ಸಾವಿರ ಕೋಟಿ ಕದ್ದು ತಂದು ನೀವು ಕೊಡ್ತೀರಿ.
ಹ್ಮ್
Is it progress?
ಕದ್ದು.
ಹೌದು ಹೌದು ಹೌದು
ಕದ್ದು ಅದು ಅವ್ರ ದುಡ್ಡು ಅವ್ರಿಗೆ ಕೊಡೋದ್ರಿ, ಅದು ಅವ್ರ ದುಡ್ಡು ಅವ್ರಿಗೆ
ಓಕೆ ಸರಿ ಸರಿ ಆಯ್ತು, ಕೇಳ್ತೀನಿ
ಹೌದು ಹೌದು
ಕೊಡೋದ್ರಿ ಅದು.
ಕೇಳ್ತೀನಿ ಅದು ಕೇಳ್ತೀನಿ.
ಹೌದು ಹೌದು.
ಹ್ಮ್
ನೀವು ದುಡ್ಡು ತಂದು ಇಟ್ಕೊಡಿ, ನಿಮ್ಮ ರಿಸೋರ್ಸಸ್ ಕೊಡಿ, ನಿಮ್ಮ ಒಂದು ಹಣಕಾಸಿನ ಸ್ಥಿತಿಯಿಂದ ಕೊಡಿ.
ಹ್ಮ್ ಹ್ಮ್
ನೀವು ಎಲ್ಲಿ ಕೊಡ್ತೀರಿ? ಇಲ್ಲ ಐವತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳ್ತೀರಿ.
ಹ್ಮ್
ಎಸ್ ಸಿ ಎಸ್ ಟಿ ಹಣ ಇಪ್ಪತ್ತೈದು ಕೋಟಿ ತಂದು ಕದ್ದು ಅದರಲ್ಲಿ ಅವರ ದುಡ್ಡನ್ನು ಕದ್ದು ಅವ್ರ ಊಟನ ಕದ್ದು ನೀವು ಮತ್ತೆ ಇದು ಇಲ್ಲಿ ಕೊಡ್ತೀರಿ.
ಹ್ಮ್ ಹ್ಮ್ ಹ್ಮ್
ಇದನ್ನ ನೀವು ಡೆವಲಪ್ಮೆಂಟ್ ಅಂತ ಕರಿತೀರಾ? ಇದನ್ನ ನೀವು ಬಿಟ್ಟಿ ಅಂತ ಕರಿತೀರಾ? ನಾವು ಬಿಟ್ಟಿ ಬಾಕಿ ನಾವು ನೀವು ಎಂತ ಗ್ಯಾರಂಟಿ ಕೊಟ್ಟರು ನಾವು ಸ್ವಾಗತ ಮಾಡ್ತೀವಿ.
ಓಕೆ
ಆದ್ರೆ ಆ ಸೋರ್ಸಸ್ ನೀವು ಮಾಡಬೇಕು, ಬೇರೆ ಹಣ ತಂದು ಇಲ್ಲಿ ಹಾಕ್ಬಾರ್ದು.
ಫೈನ್. ಓಕೆ ಓಕೆ
ಏಳು ಸಾವಿರ ಕೋಟಿ ರೂಪಾಯಿ ಈ ಸರಿ ನೀವು ಬಸ್ ಶಕ್ತಿ ಯೋಜನೆಗೆ ತಗೊಂಡಿದ್ದೀರಿ. ನೀವು ಒಂದು ಎಸ್ ಸಿ ಮಹಿಳೆ ಬಸ್ ಹತ್ತುವಾಗ ಕೇಳ್ತೀರಾ ತಾವು?
ಸರ್, ನೀವು ಅವಾಗಲೇ ಅವಾಗಲೇ ಎರಡು ಗೌರ್ಮೆಂಟ್ಗಳು ಕಂಪೇರ್ ಮಾಡಿ.
ಈಗ ಈಗ ಈಗ
ನಾನು ನಟರಾಜ್ ಗೌಡ್ಗೆ ನಟರಾಜ್ ಗೌಡ್ ಒಂದು ನಿಮಿಷ
ಅಲ್ಲಲ್ಲ, ತಾವು ಕೇಳ್ತೀರಾ
ರಮಕಾಂತ್
ಸರ್, ಬಂದೆ
ಯಾವ ಜಾತಿಗೆ ಸೇರಿದ ಮಹಿಳೆ ನೀವು
ರಮಕಾಂತ್
ಆಯ್ತು ಸರ್, ಒಂದು ನಿಮಿಷ
ಅಂತ ನಿಮ್ಮ ಕಂಡಕ್ಟರ್ ಕೇಳ್ತಾನಾ?
ರಮ ರಮಕಾಂತ್ ರಮಕಾಂತ್ ಈಗ
ಒಂದು ಒಂದು ನಿಮಿಷ ಸರ್, ಒಂದು ನಿಮಿಷ ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಅಲ್ಲ,
ಈಗ
ನಟರಾಜ್ ಗೌಡ್ರೆ ಒಂದು ನಿಮಿಷ ಇರಿ,
ನಾನು ಯಾಕೆ ಆ
ನಾನು ನಾನು ನಾನು
ಒಂದು ನಿಮಿಷ ಒಂದು ನಿಮಿಷ ಇರಿ ಸರ್.
ಪಾಯಿಂಟ್ ಹೋಗಲ್ಲ ಅಂದ್ರೆ ಇವತ್ತು ಡಿಬೇಟ್ ಇರೋದು ಈ ವಿಚಾರಕ್ಕೆ, ನಾನು ಆ ವಿಚಾರಕ್ಕೆ
ನಾನು ಅವ್ರ ಮಾತು ನಾನು
ಅಲ್ಲ, ಒಂದು ನಿಮಿಷ
ಹೋಗಲ್ಲ.
ಅವ್ರ ಮಾತು.
ನೋಡಿ ಸರ್,
Will have
ನಾನು ನಾವು
ಈಗ ಅಲ್ಲಿ ಎರಡು ಕಂಪ್ಯಾರಿಸನ್ ಬಂತು ಸರ್.
debate another day.
ಎರಡು ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ನಾನು
ಈಗ ಅವ್ರು ಏನಾದರೂ ಹೇಳಿದ ತಕ್ಷಣ ಏನು ಮಾಡ್ತಾರೆ, ಎರಡು ಸಾವಿರದ ನಾಲ್ಕನೇ ಇಸ್ವಿಗೆ ಹೋಗ್ತಾರೆ.
ಹೌದು
ಈಗ ಅವ್ರಿಗೇನೋ ಕ್ವಶನ್ ಕೇಳಿದ್ರು ಕೂಡ ನೀವೇನು ಮಾಡಿದ್ರಿ ನಾವೇನು ಮಾಡಿದ್ದೀವಿ ಅಂತ.
ಹೌದು, ಕಾಂಗ್ರೆಸ್ ಸರ್ಕಾರ ಏನ್
ನಿಜ.
ಇಲ್ಲಿ ಇಲ್ಲಿ ಮರೆಮಾಚುವ ಒಂದು ಅಂಕಿಅಂಶ ಏನು ಗೊತ್ತಾ ನಟರಾಜ್ ಗೌಡ್ರೆ, ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದು, ಕೇಳಿಸ್ಕೊಳ್ಳಿ.
ಮಾಡಿದೆ?
ಎರಡು ಸಾವಿರದ ನಾಲ್ಕನೇ ಇಸ್ವಿಯಿಂದ ಎರಡು ಸಾವಿರದ ಹದಿನಾಲ್ಕು ನಿಮ್ಮ ರಜೀಮ್, ನಿಮ್ಮ ಆಳ್ವಿಕೆಯ ಕಾಲ ಅದು. ಈಗ ಇವ್ರದ್ದು ಎರಡು ಸಾವಿರದ ಹದಿನಾಲ್ಕರಿಂದ ಇವ್ರದ್ದು ನಡ್ಕೊಂಡು ಬರ್ತಾ ಇದೆ. ಪ್ರಶ್ನೆ ಏನು ಬರುತ್ತೆ ಇಲ್ಲಿ ಅಂತ ಹೇಳಿದ್ರೆ, ನೋಡಿ, ಇದೇ ನಿಮ್ಮ ಒಂದು ಗೌರ್ಮೆಂಟ್ ಕಾಲದಲ್ಲಿ ಇದೇ ಪೆಟ್ರೋಲ್ ಡೀಸೆಲ್ಗೆ ಟೋಟಲ್ ಒಂದಿಡೀ ವರ್ಷದಲ್ಲಿ ಸಂಗ್ರಹಿಸ್ತಾ ಇದ್ದಂಥ ತೆರಿಗೆಯ ಮೊತ್ತ ಎಪ್ಪತ್ತೈದು ಸಾವಿರ ಕೋಟಿ ನಿಮ್ಮ ಒಂದು ಸರ್ಕಾರದಲ್ಲಿ. ಇವರಿದಾರಲ್ಲ, ಇವ್ರ ಗೌರ್ಮೆಂಟು ವರ್ಷ ಒಂದಕ್ಕೆ ಮೂರು ಮುಕ್ಕಾಲು ಲಕ್ಷ ಕೋಟಿ ಇವರಿಗೆ ಬರೀ ಪೆಟ್ರೋಲ್ ಡೀಸೆಲಿಂದ ಬರುತ್ತೆ. ಎಷ್ಟು ಹೇಳಿ? ಮೂರು ಮುಕ್ಕಾಲು ಲಕ್ಷ ಕೋಟಿ. ಇವ್ರು ಕಂಪೇರ್ ಮಾಡೋದು ಹೇಗೆ ಅಂದರೆ, ಅವಾಗ ನಾವು ಅವರು ಕಡಿಮೆ ಜನ ಕೆಲಸ ಕೊಟ್ಟಿದ್ರು, ನಾವು ಇವ್ರಿಗೆ ಜಾಸ್ತಿ ಜನ ಕೆಲಸ ಕೊಟ್ಬಿಟ್ಟಿದ್ದೀವಿ. ಇವ್ರದ್ದೊಂದು ಲಾಜಿಕ್ ಇದು. ಇಲ್ಲಿ ಪ್ರಶ್ನೆ ಇಷ್ಟೇ ಇರೋದು ನಂದು, ನೋಡಿ, ಅವತ್ತಿನ ಕಾಲದ ಪರ್ಸೆಂಟೇಜ್ ವೈಸ್ ನೀವೇನು ಕೆಲಸ ಕೊಡೋಕೆ ರೆಡಿ ಇದ್ದೀರಾ ನೀವು? ಅವತ್ತು ಇನ್ಫ್ಲೇಷನ್ ಒಂಬತ್ತಿತ್ತು ಅಂತ ಕರೀತಾರೆ. ಇನ್ಫ್ಲೇಷನ್ ಒಂಬತ್ತಿದ್ದಾಗಲೂ ಕೂಡ ಆ ಇನ್ಫ್ಲೇಷನ್ ದರಕ್ಕೇನಾದರೂ ಅವತ್ತಿಗೆ ಸಿಲಿಂಡರ್ ರೇಟ್ ನೀವು ಜಾಸ್ತಿ ಮಾಡಿಬಿಟ್ಟಿದ್ದಿದ್ರೆ, ನೀವೇ ಜಾಸ್ತಿ ಮಾಡಿದ್ದಿದ್ರೆ ನಿಮ್ಮ ಕಾಲದಲ್ಲಿ ಎರಡು ಸಾವಿರ ರೂಪಾಯಿ ಆಗಬೇಕಾಗಿತ್ತು ಒಂದು ಸಿಲಿಂಡ್ರು.
ಹೌದು, ಆ ಸಬ್ಸಿಡಿ ಕೊಟ್ಟಿಲ್ಲ ಅಂದರೆ
ಪೆಟ್ರೋಲು ಇನ್ನೂರೈವತ್ತು ದಾಟಬೇಕಾಗಿತ್ತು. ಇವ್ರು ಇನ್ಫ್ಲೇಷನ್ ಕಥೆ ಹೇಳ್ತಾರೆ ವೆಂಕಟೇಶ್ ದೊಡ್ಡೇರಿ ಅವರು. ಆ ಒಂಬತ್ತು ಪರ್ಸೆಂಟ್ ಇನ್ಫ್ಲೇಷನ್ನು ನಿಮಗೆ ಇವಾಗ ಐದು ಅಲ್ಲಲ್ಲ, ಇವರು ಎಷ್ಟು ನಿಮ್ ನಿಮ್ದು ಎಷ್ಟಿದೆ?
ನಾನು ಹೇಳಿದ್ದಿಲ್ಲ, ನೀವು ರೈಸ್ ಮಾಡಿದ್ದು, ನೀವು ರೈಸ್ ಮಾಡಿದ್ದು ಏನು ಡೆವಲಪ್ಮೆಂಟ್ ಇಲ್ಲ ಅಂತ ಹೇಳಿದ್ ನೀವು, ನಾನಲ್ಲ.
ಐದು ಪಾಯಿಂಟ್ ಒನ್ ಪರ್ಸೆಂಟ್ ಅಂದ್ರಲ್ಲ ಇನ್ಫ್ಲೇಷನ್ನು.
ಹೌದು ಹೌದು ಹೌದು, ತಾವ್ ಹೇಳ್ತಾ ಇದ್ದೀರಿ, ನಾನಲ್ಲ ಹೇಳ್ತಾ ಇರೋದು.
ಇವ್ರು ಐದು ಪಾಯಿಂಟ್ ಒಂದು ಇನ್ಫ್ಲೇಷನ್ಗೆನೆ ಒನ್ ಫ್ರೀ ಒಂದು ಇನ್ಫ್ಲೇಷನ್ಗೆನೆ ಎಂಟುನೂರು ಸಾವಿರ ರೂಪಾಯಿ ದಾಟ್ಬಿಡ್ತು.
modi ಅವ್ರ ಕಾಲದಲ್ಲಿ ಏನು ಆಗಿಲ್ಲ ಅಂತ ಹೇಳ್ತೀರಿ ತಾವು, ಏನು ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳ್ತೀರಿ,
ಸರ್ ಇಂಟ್ರಪ್ಟ್ ಮಾಡಬೇಡಿ ನಾನು.
ಆಯ್ತು ಆಯ್ತು, ನಾನು ಹೇಳ್ತೀನಿ ನಾನು ಹೇಳ್ತೀನಿ
ಸರ್, ಐದು ಪಾಯಿಂಟ್ ಒಂದು ಪರ್ಸೆಂಟ್ ಇನ್ಫ್ಲೇಷನ್ಗೆನೆ ಸಿಲಿಂಡರ್ ನಾವು ಸಾವಿರ ರೂಪಾಯಿ ಕೊಟ್ಬಿಟ್ವಿ. ಈ ಕಡಿಮೆ ಸ್ವಲ್ಪ ಕಡಿಮೆ ಆಗಿರಬೇಕು. ಇನ್ನು ಒಂಬತ್ತು ಪರ್ಸೆಂಟ್ ಇನ್ಫ್ಲೇಷನ್ಗೆ ಹಾಗಾದ್ರೆ ಅವತ್ತಿನ ಕಾಲ ಸಿಲಿಂಡರ್ ಎಷ್ಟಾಗಬೇಕಾಗಿತ್ತು? ಮೋರ್ ಓವರ್ ಸರ್ಕಾರ ಜನಗಳಿಂದ ಸಂಗ್ರಹ ಮಾಡ್ತಿದ್ದಂಥ ತೆರಿಗೆನೇ ಕಡಿಮೆ, ತುಂಬ ಕಡಿಮೆ ಪ್ರಮಾಣ ತೆರಿಗೆ ತಗೊಳ್ತಾ ಇದ್ರು ಅಂತ ಒಂದು ಭಾಗ.
ಯಾಕೆ ಮಾಡ್ಲಿಲ್ಲ?
ಎರಡನೇ ಭಾಗ ಇದೆ ಇಲ್ಲಿ ಇಂಟ್ರೆಸ್ಟಿಂಗು, budget ಗಾತ್ರ ಅವತ್ತಿಗೆ ಎಷ್ಟಿತ್ತು? budget ಗಾತ್ರ ಎಷ್ಟಿತ್ತು ಅವತ್ತಿಗೆ?
ನಾಲ್ಕೂವರೆ ಲಕ್ಷ ಕೋಟಿ ಎರಡು ಸಾವಿರದ ನಾಲ್ಕರಲ್ಲಿ ನಲವತ್ತೇಳು ಲಕ್ಷ ಕೋಟಿ.
ಇವತ್ತಿಗೆ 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 budget ಗಾತ್ರ ಎಷ್ಟಿದೆ? ಜನಗಳ ತೆರಿಗೆ ತಗೊಳ್ತಾ ಇರ್ತಕ್ಕ ತೆರಿಗೆ ಎಷ್ಟಿದೆ? ನೀವು ಜಿ ಎಸ್ ಟಿ ಕಲೆಕ್ಷನ್ ಮಾಡ್ತಿರೋದು ಎಷ್ಟಿದೆ? ತಿಂಗಳೊಂದಕ್ಕೆ two point one lakh crore highest ದಾಖಲೆ ಒಂದು ದೇಶದಲ್ಲಿ. ನಾನು ಇದೇ ಫಸ್ಟ್ ಟೈಮ್ ಕೇಳಿದ್ದು, ಇಂಡಿಯಾದಲ್ಲಿ ತೆರಿಗೆ ಜಾಸ್ತಿ ಸಂಗ್ರಹ ಮಾಡಿದ್ದನ್ನ ನನ್ನ ದೊಡ್ಡ ಸಾಧನೆ ಅಂತ ಕೊಚ್ಕೊಳ್ತಾ ಇರೋ ವಿಶ್ವದ ಏಕಮಾತ್ರ ಸರ್ಕಾರ ಅಂತ ಇವ್ರದ್ದೇನೆ ಇಡೀ ವರ್ಲ್ಡಲ್ಲಿ. ನಾನು ಒಂದೇ ಒಂದು ತಿಂಗಳಲ್ಲಿ ಎರಡು ಪಾಯಿಂಟ್ ಒಂದು ಲಕ್ಷ ಕೋಟಿಗಳಷ್ಟು ತೆರಿಗೆ ಸಂಗ್ರಹ ಮಾಡಿಬಿಟ್ಟೆ ಅಂತ. ಅದರ ಅರ್ಥ ಏನು ಗೊತ್ತಾ? ಜನಗಳಿಂದ ಅಷ್ಟೊಂದು ಸುಲಿಗೆ ಮಾಡ್ತಾ ಇದ್ದೀನಿ ಅಂತ.
ನೀವ್ ಯಾಕೆ
ಈಗ
ತೆರಿಗೆ ತಗೊಳ್ಳೋ
ಮಾಡ್ಲಿಲ್ಲ ಸರ್?
ಇಲ್ಲ,
ಪದ್ಧತಿ ನಟರಾಜ್ ಗೌಡ್ರೆ, ಒಂದ್
ನೀವ್ ಯಾಕೆ ಮಾಡ್ಲಿಲ್ಲ? ನೀವು ತಿಂತಾ ಇದ್ರಿ,
ಆಯ್ತು, ಒಂದು ನಿಮಿಷ.
ನಿಮಿಷ ಒಂದ್ ನಿಮಿಷ, ತೆರಿಗೆ ಪದ್ಧತಿ ತೆರಿಗೆ
ಕಾಂಗ್ರೆಸ್ನವ್ರು ತಿಂತಾ ಇದ್ರಿ,
ಈಗ
ಪದ್ಧತಿ ಒಂದ್ ನಿಮಿಷ
ಕಾಂಗ್ರೆಸ್ನವ್ರು ತಿಂತಾ ಇದ್ರಿ.
ನಾನು ನಾನು
ಸರ್, ಒಂದ್ ನಿಮಿಷ,
ಇವತ್ತು ಅಕೌಂಟ್ ಬರ್ತಾ ಇದೆ, ಅಕೌಂಟ್
ನಾನು ನನ್ನೊಂದು ನನ್ನೊಂದು ಅಂಕಿಂಶ
ತೆರಿಗೆ ಪದ್ಧತಿ ಸರ್, ತೆರಿಗೆ ಪದ್ಧತಿ ಚಾಣಕ್ಯನಾದಿಯಾಗಿ ವರ್ಣನೆ ಮಾಡ್ತಾನವನು.
ಬರ್ತಾ ಇದೆ ಇವತ್ತು.
ತೆರಿಗೆ ತೆಗೆದುಕೊಳ್ಳುವುದು ಹೂವಿನಲ್ಲಿ ಮಕರಂದವನ್ನ ಹೀರ್ದಂಗಿರಬೇಕು ದುಂಬಿ ಅಂತ, ಹೂವನ್ನೇ ಹಿಡಿದು ಹಸ್ಕಾಕ್ಬಿಡೋದು ಅಂತಲ್ಲ ಅಂತ.
ಈಗ.